ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಂದು ಒಳ ಮೀಸಲಾತಿ ಪರವಾಗಿ ಹೋರಾಟ ಮಾಡಿದವರು. ಬಂಧುಗಳೇ, ತಮಗೆ ಗೊತ್ತು, ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ಸದಾಶಿವ ಆಯೋಗವನ್ನ ರಚನೆ ಮಾಡಿದ್ರು. ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ರಚನೆ ಮಾಡುವಂಥದ್ದು. ಅವರು ರಚನೆ ಮಾಡಿದ ಮೇಲೆ ಸುಮಾರು ಏಳು ವರ್ಷಗಳ ಕಾಲ ಸಮಗ್ರ ಅಧ್ಯಯನ ನಡೆಸಿ ಸದಾಶಿವ ಆಯೋಗ ಎರಡ್ ಸಾವಿರದ ಹನ್ನೆರಡರಲ್ಲಿ ತನ್ನ ವರದಿಯನ್ನ ಅವತ್ತು ಬಿಜೆಪಿ ಮುಖ್ಯಮಂತ್ರಿಗಳಾಗಿದ್ದ ಸದಾನಂದ ಗೌಡರಿಗೆ ಒಪ್ಪಿಸಿದರು. ಸದಾನಂದ ಗೌಡರು ಬಿಜೆಪಿಯ ಸರ್ಕಾರದ ಮುಖ್ಯಮಂತ್ರಿಯಾಗಿ ಅವರು ಜಾರಿಗೆ ಅವತ್ತು ತರಲಿಲ್ಲ. ಕನಿಷ್ಠ ಆ ಸದಾಶಿವ ಆಯೋಗದ ವರದಿಯಲ್ಲಿ ಏನಿದೆ ಅಂತ ಕೂಡ ಅವರು ಬಿಚ್ಚಿ ನೋಡಲಿಲ್ಲ. ಈ ಜನಾಂಗದ ಬಗ್ಗೆ ತೀರಾ ಅಸಡ್ಡೆ ಉದಾಸೀನ ಪ್ರದರ್ಶಿಸಿದಂತ ಬಿಜೆಪಿಯ ಸರ್ಕಾರ ಮತ್ತು ನಾಯಕರುಗಳು ಅವರ ಹೇಳಿಕೆಗಳನ್ನ ತಾವು ಗಮನಿಸಿರ್ಬೋದು. ಕೇಂದ್ರ ಸಚಿವರಾಗಿರುವಂತಹ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಮಂತ್ರಿ ಎ ನಾರಾಯಣಸ್ವಾಮಿ ಅವರು ಸಂವಿಧಾನದಲ್ಲಿ ಅವಕಾಶವಿಲ್ಲ ಒಳ ಮೀಸಲಾತಿ ಜಾರಿ ಮಾಡಕ್ಕೆ ಅಂತ ಹೇಳಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಅದನ್ನು ಖಂಡಿಸಿ ನಾನು ಇದೇ ಪ್ರೆಸ್ ಕ್ಲಬ್ ಅಲ್ಲಿ ನಾನು ಒಂದು ಪ್ರೆಸ್ ಮೀಟ್ ಮಾಡಿದ್ದೆ. ಗೋವಿಂದ ಕಾರಜೋಳ ಅವರು ಉಪಮುಖ್ಯಮಂತ್ರಿಯಾಗಿದ್ದರು. ಅವರು ಕೂಡ ಜಾರಿ ಬಗ್ಗೆ ಒಂದೇ ಒಂದು ಮಾತಾಡಲಿಲ್ಲ, ಕ್ಯಾಬಿನೆಟ್ ಅಲ್ಲೂ ಕೂಡ ಮಾತಾಡಲಿಲ್ಲ. ಹೀಗಿರುವಾಗ ನಮ್ಮ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದರು. ಆ ಸಂದರ್ಭದಲ್ಲಿ ಈ ಜನಾಂಗದ ಹೋರಾಟದ ಒತ್ತಡವನ್ನ ತಡೆಯಲಾರದೆ ಕೊನೆಗೆ ಜಾರಿ ಮಾಡ್ತೀವಿ ಅಂತ ಹೇಳಿ ತೀರ್ಮಾನ ತಗೊಂಡು ಒಂದು ಸಭೆ ನಡೆಸಿದ್ರು. ಒಂದು ಉಪಸಮಿತಿಯನ್ನ ಜೆ ಸಿ ಮಾಧುಸ್ವಾಮಿ ಅವರು ಅವತ್ತು ಮಂತ್ರಿಯಾಗಿದ್ದರು, ಅವರ ನೇತೃತ್ವದಲ್ಲಿ ಒಂದು ಉಪಸಮಿತಿಯನ್ನು ಕೂಡ ನೇಮಿಸಿದ್ರು. ಜೆ ಸಿ ಮಾಧುಸ್ವಾಮಿ ಏನ್ ಮಾಡಿದ್ರು? ಸದಾಶಿವ ಆಯೋಗವನ್ನ ಅವರು ಗಣನೆಗೆ ತಗೊಂಡಿಲ್ಲ. ಬದಲಾಗಿ ಏನ್ ಮಾಡಿದ್ರು? ಎರಡ್ ಸಾವಿರದ ಹನ್ನೊಂದರಂದು ಒಂದು ದತ್ತಾಂಶವನ್ನ ಸಂಗ್ರಹ ಮಾಡಿದ್ರು. ಅದರ ಪ್ರಕಾರ ಮಾದಿಗ ಸಂಬಂಧಿತ ಜಾತಿಗಳಿಗೆ ಆರು ಪರ್ಸೆಂಟ್, ಚಲುವಾದಿ ಜಾತಿ ಸಂಬಂಧಪಟ್ಟಗಳಿಗೆ ಐದು ಪರ್ಸೆಂಟ್, ಇನ್ನು ಮಿಕ್ಕ ಬೋವಿ ಮತ್ತು ಲಂಬಾಣಿ ಅವರಿಗೆ ನಾಲ್ಕು ಪರ್ಸೆಂಟ್, ಇತರರಿಗೆ ಮೂರು ಪರ್ಸೆಂಟ್, ಇತರರಿಗೆ ಒಂದು ಪರ್ಸೆಂಟ್ ಹೀಗೆ ಹೇಳಿ ಅವರು ಜಾರಿ ಮಾಡಕ್ ಹೊರಟರು. ಆ ಜಾರಿ ಮಾಡೋದು ಕ್ರಮ ಏನು ಅದು ಗೊತ್ತಿರ್ಬೇಕಲ್ಲ. ಜಾರಿ ಅನುಷ್ಠಾನ ಬರಬೇಕಲ್ಲ. ಇವ್ರೇನ್ ಮಾಡಿದ್ರು? ಉಪಸಮಿತಿಯಲ್ಲಿ ತೀರ್ಮಾನ ತಗೊಂಡ್ರು, ಒಂದು ರೆಸಲ್ಯೂಷನ್ ಮಾಡಿದ್ರು, ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ರು, ಕೈ ತೊಳೆದು ಕೂತ್ಕೊಂಡ್ಬಿಟ್ರು. ಇಲ್ಲಿ ನೋಡಿ, ಒಂದು ಅವರ ಸರ್ಕಾರದಲ್ಲೇ ಏನ್ ತೀರ್ಮಾನ ತಗೊಂಡ್ರು ಅಂತ ಒಂದು ಇದನ್ನ ಹೇಳ್ತೀನಿ ನಾನು. J C Madhuswamy committee include issues dealt by Justice Sadashiva Commission. Further, the cabinet also concluded that recommendation of Justice Sadashiva Commission is no more relevant and hence this report was closed. ನೋಡಿ, ಯಾವ ತರ ತೀರ್ಮಾನ ತಗೊಂತಾರೆ. ಈ ತರ ಒಂದು ಡೋಂಗಿ ಕಾಳಜಿಯನ್ನು ಪ್ರದರ್ಶಿಸಿದಂತ ಬಿಜೆಪಿ ನಾಯಕರು, ಆ ಪಕ್ಷದ ಕೆಲವರು ಮೊನ್ನೆ ಪ್ರೆಸ್ ಮೀಟ್ ಮಾಡಿ ಮುಖ್ಯಮಂತ್ರಿಯವರ ನಡೆಯನ್ನ ಟೀಕಿಸ್ತಾರೆ. ಮುಖ್ಯಮಂತ್ರಿಗಳು ಈಗಾಗಲೇ ತಮಗೊತ್ತು, ಇದೆಲ್ಲ ಬಹಳ ಸೂಕ್ಷ್ಮವಾದ ವಿಚಾರ. ಎಲ್ಲಾ ಪರಿಶಿಷ್ಟ ಜಾತಿಯಲ್ಲಿ ಎಲ್ಲಾ ಜಾತಿಗಳನ್ನ ವಿಶ್ವಾಸಕ್ಕೆ ತಗೊಂಡು ಮುಖ್ಯಮಂತ್ರಿಗಳು ನಿಜವಾಗ್ಲೂ ಬಹಳ ರಚನಾತ್ಮಕವಾದ ಒಂದು ನಡೆಯನ್ನ ತಿಳಿಸಿದ್ದಾರೆ, ರಚನಾತ್ಮಕವಾದ ಒಂದು ಕ್ರಮವನ್ನ ಕೈಗೊಂಡಿದ್ದಾರೆ. ಎಲ್ಲಾ ಜಾತಿಯ ಮಂತ್ರಿಗಳನ್ನ ಸಭೆ ಸೇರಿಸಿ, ಶಾಸಕರು ಮಂತ್ರಿಗಳೆಲ್ಲರೂ ಸಭೆ ಸೇರಿಸಿ ಚರ್ಚೆ ಮಾಡಿ, ಚರ್ಚೆ ಮಾಡಿದ ನಂತರ ಅವರು ಸದ ಇವರು ನಾಗಮೋಹನ್ ದಾಸ್ ಆಯೋಗವನ್ನು ರಚನೆ ಮಾಡಿದರು. ನಾಗಮೋಹನ್ ದಾಸ್ ಆಯೋಗ ರಚನೆ ಮಾಡಿ ಸದಾಶಿವ ಆಯೋಗವನ್ನು, ಆಯೋಗದಲ್ಲಿ ಏನಿದೆ ದತ್ತಾಂಶ ಅದನ್ನ ಎಂಪರಿಕಲ್ ಡಾಟಾ ಸಂಗ್ರಹ ಮಾಡಿ ವರದಿಯನ್ನು ಕೊಡಬೇಕಂತ ಹೇಳಿ ಒಂದು ಆಯೋಗವನ್ನು ರಚನೆ ಮಾಡಿದರು. ಈಗ ದತ್ತಾಂಶವನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಗೆ ಪತ್ರಿಕಾ ಪ್ರಕಟಣೆಯನ್ನು ಕೂಡ ಕೊಟ್ಟಿದ್ರು ಮೊನ್ನೆ. ಹೀಗೆ ಒಂದು ಪ್ರಕ್ರಿಯೆ ನಡೀತಿರೋ ಸಂದರ್ಭದಲ್ಲಿ ಈ ಬಿಜೆಪಿ ಮುಖಂಡರುಗಳು ಸುಮ್ಮನೆ ಜನರನ್ನ ದಿಕ್ತಪ್ಪಿಸೋ ಸಲುವಾಗಿ ಇಲ್ಲ ಸರ್ ಹೇಳಿಕೆಗಳು ಕೊಡೋದು, ಸರ್ಕಾರವನ್ನ ನಡೆಯನ್ನು ಖಂಡಿಸೋದು, ಈ ರಾಜ್ಯಪಾಲರಿಗೆ ದೂರು ಕೊಡ್ತೀವಿ ಅನ್ನೋದು, ಇವೆಲ್ಲ ಒಂದು ಜನಾಂಗದ ವಿರೋಧಿ ನಡೆ ಅಂತ ಹೇಳಿ ನಾವು ತೀವ್ರವಾಗಿ ಖಂಡಿಸ್ತೀವಿ. ಆದ್ರಿಂದ ಬಂಧುಗಳೇ, ದಯಮಾಡಿ ನಮ್ಮ ಜನಾಂಗದ ಮುಖಂಡರಲ್ಲಿ ಮತ್ತೆ ಎಲ್ಲರಲ್ಲೂ ಕೂಡ ಮನವಿ ಮಾಡೋದಂದ್ರೆ, ಈ ಬಿಜೆಪಿಯ ಡೋಂಗಿ ಹೇಳಿಕೆಗಳಿಗೆ ಯಾರು ಕೂಡ ಗಮನ ಕೊಡಬಾರ್ದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನುಡಿದಂತೆ ನಡೆಯುವಂತ ಒಬ್ಬ ನಾಯಕ, ಅವರ ಮೇಲೆ ನಮಗೆ ವಿಶ್ವಾಸ ಇದೆ. ಖಂಡಿತ ಜಾರಿ ಜಾರಿ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ, ಅದರಲ್ಲಿ ಎರಡು ಮಾತಿಲ್ಲ ಅಂತೇಳಿ ತಮ್ಮ ಗಮನಕ್ಕೆ ತರ್ತಾ ಮಿಕ್ಕ ನನ್ನ ಸ್ನೇಹಿತರು ಮಾತಾಡ್ತಾರೆ ಅಂತ ಹೇಳಿ ತಮ್ಮನ್ನು ಮನವಿ ಮಾಡ್ತೀನಿ. ಇದೆ, ಕುವೆಂಪುನಗರದಲ್ಲಿ ಆಫೀಸ್ ಇದೆ,
ತಾಲೂಕಲ್ಲಿ
ರಿಜಿಸ್ಟ್ರೇಷನ್ ಬಾಡಿ ಎಲ್ಲ ತಾಲೂಕುಗಳಲ್ಲೂ ಇದೆ.
ನಂಬರ್ ಕೊಟ್ಬಿಟ್ಟು ನಂಬರ್ ಹಾಕ್ಬೋದು.
ಸರ್, ಆಫೀಸ್ ಯಾವಾಗ ಸರ್ ಮಾತಾಡ್ತಿರೋದು?
ಅಲ್ಲಿ ಒಂದು ನಿಮಿಷ, ಒಂದು ನಿಮಿಷ, ಅವ್ರು ನೀವು ಪ್ರಶ್ನೆ ಪದ ಈಗಿಂದಲ್ಲ, ಅದಕ್ಕೊಂದು ದೊಡ್ಡ ಇತಿಹಾಸನೇ ಇದೆ, ಮತ್ತು ಇತಿಹಾಸ ಇದೆ, ಗೊತ್ತಾಯ್ತಾ? ಆದಿ ಜಾಂಬವಾನ್. ಆದ್ರೆ ಈ ಪಟ್ಟಿ ಮಾಡುವಾಗ, ಮೀಸಲಾತಿನ ಪಟ್ಟಿ ಮಾಡುವಾಗ, ಜಾತಿ ಪಟ್ಟಿ ಮಾಡುವಾಗ ಜಾಂಬೂರು ಅಂತ ಸೇರಿದ್ರು. ಅದು ಮಾದಿಗ ಅಂತ ಇದೆ, ಮಾದಿಗ ಜಾಂಬೂರು ಅಂತ ಇದೆ. ಈ ಆದಿ ಜಾಂಬವಾನು ಸೇರಿಸಿಲ್ಲ. ಅದು ಕೆಲವರು ಬೇಕು ಅಂತ ಬಿಟ್ಟಿರ್ಬೋದಿಲ್ಲ. ಆಕ್ಚುಲಿ ನಮ್ಗೆ ಬಹಳ ಇತಿಹಾಸ ಇದೆ ಆ, ಆದಿ ಜಾಂಬವಾನಿಗೆ. ಜಾನಪದಗಳಲ್ಲಿ ಆದಿ ಜಾಂಬ ಪ್ರಸ್ತುತದಲ್ಲಿದೆ.
ನಾನು ತಮ್ಮಲ್ಲಿ ವಿನಂತಿ ಮಾಡ್ತಾ, ಬಂಧುಗಳೇ, ಬಹುಶಃ ಈ ಮಾದಿಗ ಮೀಸಲಾತಿ ಅನ್ನೋ ಯಾಕೆ ಬಂತು, ಯಾವಾಗ ಬಂತು ಅಂತ ಹೇಳಿ ನಾನು ಸಕ್ರಿಯವಾಗಿ ಮೂವತ್ತು ನಲವತ್ತು ವರ್ಷಗಳಿಂದ ಮೈಸೂರಿನ ಡಾಕ್ಟರ್ ತಿಮ್ಮಯ್ಯನವರು ಅವರು ಅಧಿಕಾರಿಗಳಾಗಿದ್ದ ಸಂದರ್ಭದಲ್ಲೇ ಪ್ರೊಫೆಸರ್ ಬುದ್ದಯ್ಯನವರು, ಪ್ರೊಫೆಸರ್ ಅನಂತರಾಮಯ್ಯನವರು, ಇವರು ಸಹ ಡಾಕ್ಟರ್ ಪುಟ್ಟಸಿದ್ದಯ್ಯನವರು ಜೊತೆಯಲ್ಲಿ ಸೇರಿ ಇದಕ್ಕೆ ಮೀಸಲಾತಿ, ಒಳ ಮೀಸಲಾತಿ ಅನ್ನೋ ವಿಚಾರ ಪರಿಕಲ್ಪನೆ ಬಂದದ್ದು ಆಂಧ್ರದಲ್ಲಿ ಮೊದಲು ಮೈಸೂರಿಂದ ಬಂದು. ಆಂಧ್ರದಲ್ಲಿ ಈ ಆದಿಜಾಂಬವರನ್ನ ಮೆಜಾರಿಟಿ ಇರುವಂತದ್ದು ಮಾದಿಗ, ಮಹಾ ಆದಿಗ ಅಂತೇಳಿ. ಮಾದಿಗ ಅಂದ್ರೆ ಮಹಾ ಆದಿಗ. ಇವರು ಜಾಂಬ ಈ ಸೃಷ್ಟಿಗೆ ಮೊದಲು ಬಂದವನು ಜಾಂಬವ. ಏನು ಅಂದ್ರೆ ಪರಬ್ರಹ್ಮನ ಪರಬ್ರಹ್ಮನಿಂದ ಮನು ಸೃಷ್ಟಿಯಾದ ಜಗತ್ತಿಗೆ ಮಾನವ ರೂಪದಲ್ಲಿ ಬಂದವನು ಜಾಂಬವ. ಜಾಂಬವನಿಂದ ಈ ಭೂಮಂಡಲ ಆಯಿತು. ಇದಕ್ಕೆ ಜಂಬೂ ದ್ವೀಪ ಬಂತವನು ಮೊದಲು ಬಂದಂತ ಜಂಬೂ ದ್ವೀಪ ಭರತ ವರ್ಷ ಭರತಖಂಡೆ ಆಸ್ಮಿ ದಕ್ಷಿಣಾಯನೆ ಯಾವುದೇ ದೇವಾಲಯಕ್ಕೆ ಹೋಗ್ತಿರುವಾಗ ಈ ಜಂಬೂ ದ್ವೀಪ. ಅದಕ್ಕೆ ನಾವು ಯಾಕೆ ರೆಲೆವೆಂಟ್ ಅಂದ್ರೆ ಜಾಂಬವನಿಂದ ಬಂದವನು ಮಾದಿಗ, ಮಹಾ ಆದಿಗ ಇವನೇ ಪ್ರಥಮ ಅಂತ. ಹಾಗಾಗಿ ಮೂಲ ಮಾದಿಗ ಮೀಸಲಾತಿ ರಿಸರ್ವೇಶನ್ ಅಂತ ಹೇಳಿ ಆಂಧ್ರ ಚಂದ್ರಬಾಬು ನಾಯ್ಡು ಇದ್ದಂತ ಸಂದರ್ಭದಲ್ಲಿ ಕೊಟ್ಟಿದ್ರು. ಇದನ್ನ ಸುಪ್ರೀಂ ಕೋರ್ಟ್ಗೆ ಹೋಗಿ ಸ್ಟೇ ಆಗಿ ಸತತ ಮೂವತ್ತು ವರ್ಷಗಳ ನಂತರ ಹೋರಾಟ ಮಾಡಿದ ಫಲವಾಗಿ ಮೊನ್ನೆ ಒಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಚಂದ್ರಚೂಡ್ ಮಾನ್ಯ ಯಾವ ಮುಖ್ಯ ನ್ಯಾಯಮೂರ್ತಿಗಳು ಸುಪ್ರೀಂ ಕೋರ್ಟ್ನ ಮುಖ್ಯಮಂತ್ರಿ ಜಾರಿಗೆ ತಂದಿದ್ದಾರೆ. ಅಲ್ಲಿ ನ್ಯಾಯಮೂರ್ತಿ ಅವರು ಬಂದಿರುವಾಗ ಆಯಾ ರಾಜ್ಯಗಳ ಸಂಬಂಧ ಏನಿತ್ತು, ಆರ್ಟಿಕಲ್ ಫೋರ್ಟೀನ್ ಮತ್ತು ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ನಲ್ಲಿ ಅದು ಏನಿದೆ ಪಾರ್ಲಿಮೆಂಟ್ ಅಲ್ಲೇ ಕೂಡ ಬಹುಮತ ಸ್ಪಷ್ಟ ಬಹುಮತದೊಂದಿಗೆ ಒಂದು ಆರ್ಟಿಕಲ್ ಮಾಡಿ ಅದರಿಂದ ತರಬೇಕು ಅಂತ ಹೇಳಿ ಕಾನೂನು ಇತ್ತು. ಅದನ್ನ ಮೂವತ್ತು ವರ್ಷಗಳ ನಂತರ ಈ ಕೊನೆಗೆ ಒಂದು ಏನು ಆಯಾ ರಾಜ್ಯಗಳನ್ನೇ ಯಾರು ಹಿಂದುಳಿಕೆ ಇದೆ, ಸವಲತ್ತುಗಳನ್ನು ನಿಂತಿದ್ದಾರೆ, ಅವರ ಮುಖ್ಯವಾಹಿನಿ ತರಲಿಕ್ಕೆ, ಸಂವಿಧಾನ ಆಶಯಗಳನ್ನ ಪೂರೈಸಲಿಕ್ಕೆ ಅವ್ರು ಕೊಡಬಹುದು ಅಂತ ಹೇಳಿ ಒಂದು ಎಂಟು ಇಪ್ಪತ್ನಾಲ್ಕಕ್ಕೆ ಜಾರಿ ಬಂದಿದೆ. ಆ ಬರೋದು ಅಂತ ಹೇಳಿದ್ರು M M based on empirical data, ಏನು ಪ್ರಾಯೋಗಿಕ ದತ್ತಾಂಶಗಳನ್ನು ತಂದು ಯಾವ ವರ್ಗಗಳು ಯಾರು ಇದರಿಂದ ಹಿಂದುಳಿದಿದ್ದಾರೆ, ವಂಚಿತರಾಗಿದ್ದಾರೆ, ಅವರಿಗೆ ಸೌಲಭ್ಯ ಸಿಗಬೇಕು ಅನ್ನುವಂತ ಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ಸರ್ಕಾರ ಈಗಾಗಲೇ ನನ್ನ ಸ್ನೇಹಿತರಾದಂತ ನಮ್ಮ ರಾಜ್ಯ ಅಧ್ಯಕ್ಷರಾದಂತ ಯಡಕರ ಲಿಂಗರಾಜ್ ತಮ್ಮ ಮುಂದೆ ಮಂಡಿಸಿದ್ದಾರೆ. ಆ ಮಂಡಿಸೋದು ಏನು ಅಂತಂದ್ರೆ, ಇದನ್ನ ಕೊಟ್ಟಂತದಲ್ಲಿ ಇದು ಬೇರೆ ದಿಕ್ತಪ್ಸೋದು ಬೇಡ, ಯಾಕೆ ಅಂದ್ರೆ ಎಸ್ ಎಂ ಕೃಷ್ಣ ಸರ್ಕಾರದಲ್ಲಿ ಸತತ ಮೂವತ್ತು ವರ್ಷಗಳಿಂದ ಎರಡ್ ಸಾವಿರದ ಎರಡರಲ್ಲಿ ಅವರು ಮೂರರ ಮುಖ್ಯಮಂತ್ರಿಗಳಾದಂತಹ ಸಂದರ್ಭದಲ್ಲಿ ಈ ಒತ್ತಡ ಇವೆಲ್ಲ ಜನಗಳ ನೋವು ಇದು ಮಾಡಿ ಒಂದು ಆಯೋಗವನ್ನ ರಚನೆ ಮಾಡ್ತಾರೆ. ನ್ಯಾಯಮೂರ್ತಿ ಸದಾಶಿವ ಆಯೋಗದವರು ಒಂದು ಮೂರ್ತಿ ಕೊಟ್ಟಂತ ವರದಿನ ಬಿಜೆಪಿ ಸರ್ಕಾರ ಇದ್ದಂತ ಮಂಡಿಸಿದ್ರು. ಅದು ಆ ಮಂಡಿಸಿದಾಗ ಅದಕ್ಕೆ ಯಾವುದೇ ತರವಾದಂತ ಅದಕ್ಕೆ ಕಿಮ್ಮತ್ತನ್ನ ಕೊಡ್ಲಿಲ್ಲ. ತದನಂತರ ಬಂದಂತ ಎರಡ್ ಸಾವಿರದ ಹದಿನೆಂಟರಲ್ಲೇ ಮಾನ್ಯ ಯಡಿಯೂರಪ್ಪ ಸರ್ಕಾರದಲ್ಲಿ ಅವರು ಒಂದು ಪ್ರಣಾಳಿಕೆಯಲ್ಲಿ ಸೇರಿಸಿಕೊಂಡ್ರು. ಮುಂದೆ ಸರ್ಕಾರ ಬಂದ್ರೆ ನಾವು ನಿಮಗೆ ಕೊಡ್ತೀವಿ ಅಂತ ಅವರು ಕೂಡ ಒತ್ತಾಯ ಮಾಡಿದ್ರು. ಹೀಗಾಗಿ ಈ ಜನಾಂಗಕ್ಕೆ ಸಿಗದಿರುವಾಗ ಇವತ್ತು ಕೋರ್ಟಲ್ಲೇ ಸುಪ್ರೀಂ ಕೋರ್ಟೆ ಕೊಟ್ಟ ಮೇಲೆ ಅದಕ್ಕೂ ಕೂಡ ಬಹಳ ಜನ ಹೋಗಿ ಪರಿಶೀಲನೆ ಅರ್ಜಿ ಹಾಕಿದ್ರು. ಅದು ಕೂಡ ತಿರಸ್ಕರಿಸಿಕೊಂಡಾಗ ಮಾನ್ಯ ಮುಖ್ಯಮಂತ್ರಿ ಏನು ಸಿದ್ದರಾಮಯ್ಯವರು ಈ ಕೂಡಲೇ ನಾವು ಬಂದಿದ್ದೇವೆ, ನಿಮ್ಗೆ ಏನಿದೆ ನ್ಯಾಯ ತೋರಿಸಿ. ಇವರು ಕೂಡ ಎಲೆಕ್ಷನ್ ನಲ್ಲಿ ಈ ಸಾರಿ ಎಲೆಕ್ಷನ್ ಬರುವಾಗ ಐದು ಗ್ಯಾರಂಟಿ ಆರನೇ ಗ್ಯಾರಂಟಿನೇ ಒಳ ಮೀಸಲಾತಿ ಕೊಡ್ತೀವಿ ಅಂತ ಹೇಳಿ ಕೊಟ್ಟಿದ್ದಂಥದ್ದು. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಯವರು ಈ ಜನಗಳನ್ನೆಲ್ಲ ನೋಡಿ, ಈ ಕಷ್ಟ ಸುಖ ಎಲ್ಲ ನೋಡಿ ಇವತ್ತೇನು ನಮ್ಮ ಆಯೋಗ ರಚನೆ ಮಾಡಿದ್ದಾರೆ. ನಾನು ಅಂತ ಬಹಳ ಈ ರಾಜ್ಯದಲ್ಲೇ ಅಪ್ರತಿಮ ನ್ಯಾಯವಾದಿಗಳು ಬಹಳ ಇದೆ, ಅವ್ರ ಮೇಲೆ ನಮಗೆ ವಿಶ್ವಾಸ ಇದೆ. ಅವ್ರು ಈಗಾಗಲೇ ಕಾರ್ಯ ಕಾರ್ಯವನ್ನು ಮಾಡಿದ್ದಾರೆ, ಕೆಲಸ ಮಾಡಿ. ಈ ಮಧ್ಯದಲ್ಲಿ ಕೆಲವರು ಇದನ್ನ ದಿಕ್ಕು ತಪ್ಪಿಸೋ ಕೆಲಸ ಮಾಡೋದು ಬೇಡ. ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಯವರು ಈ ಸಮುದಾಯದ ಬಗ್ಗೆ ತಳ ಸಮುದಾಯಗಳು ಯಾರ್ಯಾರು ವಂಚಿತರು ಕೊಡುವಂತ ಒಂದು ದಿಟ್ಟ ನಿಲುವು ತಗೊಂಡಿದ್ದಾರೆ. ಇದಾಗುತ್ತೆ ಅಂತ ಸಂದರ್ಭದಲ್ಲಿ ನಾವು ಈಗಲೇ ಆಗಬೇಕು, ನಾಳೆ ಆಗ್ಬೇಕು ಅಂತ ಅದಕ್ಕೆ ಟೈಮ್ ಕೇಳಿದ್ದಾರೆ. ವಿತಿನ್ ತ್ರೀ ಮಂತ್ಸ್ ನಾನು ಮಾಡ್ತೀನಿ ಅಂತಿರುವಾಗ ಅದು ಪದೇ ಪದೇ ಪ್ರೆಸ್ ಬಂದು ಕೆಲವರು ಮುಖವಾಣಿ ಇಟ್ಕೊಂಡು ಮಾಡ್ತಾರೆ. ಎಷ್ಟು ಸಮಂಜಸ, ಎಷ್ಟು ಸರಿ ಅನ್ನೋ ದಿಶೆಯಲ್ಲಿ ನಾವು ನಿಮ್ಮ ಮುಂದೆ ಇದನ್ನ ಮಂಡಿಸ್ತಾ ಇದ್ದೀವಿ ಮಹಾಸ್ವಾಮಿ.
ಮೊನ್ನೆ ಪ್ರೆಸ್ ಮೀಟ್ ಮಾಡಿದವರು ತಮಗೆ ಗೊತ್ತು, ಅರುಣ್ ಕುಮಾರ್ ಮತ್ತೆ ಮಿತ್ರರು ಮಾಡಿದ್ದಾರೆ. ಅಂದ್ರೆ ಅವರು ನಮ್ಮ ಸಮಾಜದವರೇ. ಆದ್ರೆ ನಾನು ಮೊದಲೇ ನಿಮ್ಗೆ ಅಡ್ರೆಸ್ ಮಾಡೋದು ಅಂದ್ರೆ, ನಾವು ಪಕ್ಷಾತೀತವಾಗಿ ನಮ್ಮ ಸಮಾಜ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದೆ.
ಹೋರಾಟ ಮಾಡ್ತಾ ಬಂದಿದೆ.
ಆದ್ರೆ ಇವರು ಯಾವತ್ತೂ ಕೂಡ ಧ್ವನಿ ಎತ್ತಿದ್ರು. ಈಗ ಏಕಾಏಕಿ ಕಾಂಗ್ರೆಸ್ ಸರ್ಕಾರ ಇರುವಾಗ, ಅದು ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯ ಅಧಿಕಾರ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇರುವಾಗ ಇವರು ಟೀಕೆ ಮಾಡುವಂಥದ್ದು, ರಾಜ್ಯಪಾಲರಿಗೆ ದೂರು ಕೊಡ್ತೀನಿ ಅಂತದ್ದು ಎಷ್ಟು ಸಮಂಜಸ?
ಒಂದು ಸರ್ಕಾರ ಎಷ್ಟು ಸಮಯ
ಅದು ಅದರ ಬಗ್ಗೆ ಮೊನ್ನೆ ಮಾತಾಡಿಲ್ವಲ್ಲ, ಸರ್ಕಾರದ ನಡೆಯನ್ನ ಅವ್ರು ಟೀಕಿಸಿರ್ತಾರ.
ಮೂರು ತಿಂಗಳು ಟೈಮ್.
ನಾನು ಕೆನೆ ಪಾತ್ರದ ಬಗ್ಗೆ ಮಾತಾಡಿಲ್ಲ.
ರಾಜ್ಯಪಾಲರಿಗೆ ದೂರು ಕೊಡ್ತೀವಿ ಅಂತ ಹೇಳಿದಾರೆ ಹೊರತು ಕೆನೆ ಪತ್ರದ ಬಗ್ಗೆ ಪತ್ರಿಕೆ ಪತ್ರಿಕೆಯಲ್ಲಿ ಎಲ್ಲೂ ಬಂದಿಲ್ಲ.
ಕೆನೆ ಪಾತ್ರದ ವಿಚಾರ ಪ್ರಸ್ತುತ.
ಇದ್ದ ಅನ್ನೋದಕ್ಕಿಂತ ನಾನು ಅವಶ್ಯಕತೆ ಇದ್ದ ಅನ್ನೋದಕ್ಕಿಂತ ನಾನು ಮೊದಲೇ ನಿಮ್ಗೆ ಹೇಳೋದು ಏನಂತ, ಪರಿಶಿಷ್ಟ ಜಾತಿಯಲ್ಲಿ ಒಂದೇ ಜಾತಿ ಇಲ್ಲ, ಸುಮಾರು ನೂರ ಒಂದು ಜಾತಿ ಇದೆ.
ಅದಕ್ಕೆ.
ಎಲ್ಲ ಪ್ರಮುಖ ಮಂತ್ರಿಗಳು ಶಾಸಕರುಗಳನ್ನ ಒಂದು ಒಮ್ಮತ ಮೂಡಿಸಿ, ಎಲ್ಲರೂ ಕರೆದು ಒಮ್ಮತ ಮೂಡಿಸಿ, ಒಮ್ಮತ ಅಭಿಪ್ರಾಯ ಮೂಡಿಸಿ ಮುಖ್ಯಮಂತ್ರಿಯವರು ನಿಜವಾಗ್ಲೂ ರಚನಾತ್ಮಕವಾದ ನಡೆಯನ್ನು ಅನುಸರಿಸಿದ್ರಲ್ಲಿ. ಯಾಕೆಂದ್ರೆ ಸಣ್ಣ ಪುಟ್ಟ ಒಳಗಡೆ ಭಿನ್ನಾಭಿಪ್ರಾಯಗಳಿತ್ತು, ಸ್ಪಷ್ಟತೆ ಇರಲಿಲ್ಲ. ಆಕ್ಚುಲಿ ಸಿ ಎಂ ಎಲ್ಲ ಕ್ಯಾಬಿನೆಟ್ ಕರೆದು, ಎಲ್ಲ ಆ ಪರಿಶಿಷ್ಟ ಜಾತಿ ಎಲ್ಲ ಮಂತ್ರಿಗಳು ಶಾಸಕರು ಕರೆದು ಸ್ಪಷ್ಟೀಕರಣ ಕೊಟ್ಟು ಒಳ ಮೀಸಲಾತಿ ಜಾರಿ ಅವಶ್ಯಕತೆ ಇದೆ, ಎಲ್ಲ ನೊಂದ ಜಾತಿಗಳಿದ್ದಾವೆ, ಅವ್ರಿಗೆಲ್ಲ ಸಾಮಾಜಿಕ ನ್ಯಾಯ ಸಿಗಬೇಕು, ವಂಚಿತರಾಗಿದ್ದಾರೆ, ಅವ್ರಿಗೆಲ್ಲ ಸಾಮಾಜಿಕ ನ್ಯಾಯ ಸಿಗಬೇಕಂದ್ರೆ ಇದು ಜಾರಿ ಬರಲೇಬೇಕು, ಅದರಿಂದ ನೀವು ತೀರ್ಮಾನ ತಗೊಳ್ಳೇಬೇಕು ಅಂತ ಹೇಳಿ ಎಲ್ಲರನ್ನೂ ಕ್ರೋಢೀಕರಿಸಿ ಒಮ್ಮತ ಅಭಿಪ್ರಾಯ ರೂಪಿಸಿದ್ದಾರೆ. ಇದು ನಾವು ಮುಖ್ಯಮಂತ್ರಿಯವರನ್ನ ಪ್ರಶಂಸ ಪ್ರಶಂಸಿಸಬೇಕು, ಅಭಿನಂದಿಸಬೇಕು. ಕೊಟ್ಟರು ಆದೇಶ ಮಾಡಿದ್ಮೇಲೆ ಇವರು, ನಾನು ಹೇಳಿದ್ನಲ್ಲ, ಕೆಲವು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇತ್ತು. ಅದನ್ನ ಪರಿಹರಿಸುವ ಸಲುವಾಗಿ ಮಂತ್ರಿಗಳನ್ನ ಕರೆದು ಒಮ್ಮತ ಅಭಿಪ್ರಾಯ ಮೂಡಿಸಿ ಎಂಪರಿಕಲ್ ಡಾಟಾದಲ್ಲಿ ಸ್ವಲ್ಪ ವ್ಯತ್ಯಾಸಗಳಿದೆ ಅಂತ ಹೇಳಿ ಆ ಜ- ಆಯಾ ಜನಾಂಗದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಇತ್ತು. ಹಾಗಾಗಿ ಎಂಪರಿಕಲ್ ಡಾಟಾ ಕಲೆಕ್ಟ್ ಮಾಡಿ ಸರಿಯಾದ ವರದಿಯನ್ನು ಕೊಡೋ ಸಲುವಾಗಿ ನಾಗಮೋಹನ್ ದಾಸ್ ಅವರನ್ನ ಆಯೋಗವನ್ನು ರಚನೆ ನೇಮಕ ಮಾಡಿದ್ರು.
ನೇಮಕ ಮಾಡಿ
ಆಗುತ್ತೆ. ನಮ್ಗೆ ವಿಶ್ವಾಸ ಇದೆ.
ಸಿದ್ದರಾಮಯ್ಯ ಮೇಲೆ ನಮ್ಗೆ ವಿಶ್ವಾಸ ಇದೆ.
ಯಾಕೆಂದ್ರೆ ಯಾಕೆಂದ್ರೆ ಸಿದ್ದರಾಮಯ್ಯನವರು ಆ ಪ್ರಕ್ರಿಯೆಯನ್ನ ಈಗಾಗಲೇ ಕೈಗೊಂಡಿದ್ದಾರೆ, ನಡ್ತಾ ಇದ್ದಾರೆ. ಅದರಿಂದ ಇದು ಪ್ರಕ್ರಿಯೆ ಇರೋದ್ರಿಂದ ನಮ್ಮ ವಿಶ್ವಾಸ ಖಂಡಿತ ಇದೆ, ಜಾರಿ ಮಾಡೇ ಮಾಡ್ತಾರೆ.
ತೊಂಬತ್ತರಲ್ಲಿ ಆಗಿದೆ. ಕೇವಲ ಹತ್ತು ಪರ್ಸೆಂಟ್ ಮಾತ್ರ ಎಂಪರಿಕಲ್ ಡಾಟಾ ಸಿಕ್ಕವ್ರಿಗೆ ಮಾತ್ರ ಅವರು ಖಂಡಿತ ಮಾಡೇ ಮಾಡ್ತಾರೆ ಅಂತ ನಮ್ಗೆ ಭರವಸೆ ಇದೆ.
ಈಗಾಗಲೇ ತಮಗೆ ಗೊತ್ತು, ಅಧಿಸೂಚನೆಯನ್ನು ಹೊರಡಿಸಿದ್ರೆ ಮೊನ್ನೆ ನಾಗಮೋಹನ್ ದಾಸ್ ಅವರು ಆಯೋಗ ಪ್ರಕ್ರಿಯೆ ನಡೆಸಿದ್ದಾನೆ ಅಧಿಸೂಚನೆ ಹೊರಡಿಸ್ಬೇಕು. ಸುಮ್ಮನೆ ಏಕಾಏಕಿ ಹೊರಡಿಸಿದ್ವಲ್ಲ, ಒಂದು ಆಯೋಗ ಅವ್ರ ಜವಾಬ್ದಾರಿ ಇರುತ್ತೆ.
ಏಕೈಕಿ ಆದೇಶ ಮಾಡಿ.
ಮತ್ತೆ ಇದು ಒತ್ತಡ ಇದೆ, ಜನಾಂಗ ಹೋರಾಟ ಮಾಡ್ತಿದ್ದಾರೆ, ಇಲ್ಲಿ ಮಂತ್ರಿಗಳು ಎಲ್ಲ ಇವಾಗ ತೀರ್ಮಾನ ತಗೊಂಡಿದ್ದಾರೆ. ಹೀಗಿರುವಾಗ ಒಂದು ಸೂಕ್ಷ್ಮವಾದ ವಿಷಯವನ್ನ ಬಹಳ ಗಹನವಾಗಿ ಗಮನ ಹರಿಸಬೇಕು ಹೊರತು ಏಕಾಏಕಿ ತೀರ್ಮಾನ ತಗೊಳಕ್ಕಾಗೋದಿಲ್ಲ. ಅದರಿಂದ ಮೊನ್ನೆ ಕೊಟ್ಟಿದ್ದಾರೆ. ಯಾಕೆ ಅಲ್ಲಲ್ಲಿ ಕೆಲವರು ಆಕ್ಷೇಪಣೆ ಎತ್ತಿದ್ದಾರೆ ಸಂಘ ಸಂಸ್ಥೆಯವರು. ಮಂತ್ರಿಗಳು ಒಮ್ಮತ ಅಭಿಪ್ರಾಯ ಬಂದರೂ ಕೂಡ ಅಲ್ಲಲ್ಲಿ ಸಂಘ ಸಂಸ್ಥೆಗಳು ಭಿನ್ನಾಭಿಪ್ರಾಯ ವ್ಯಕ್ತಪಡಿಸಿದರು. ಅದನ್ನು ಸರಿ ಮಾಡೋಕ್ಕೋಸ್ಕರ ಏನ್ ಮಾಡಿದ್ರು, ಒಂದು ಅಧಿಸೂಚನೆ ಕೊಟ್ಟರು. ಆಕ್ಷೇಪಣೆ ಇದ್ರೆ ಬರಲಿ, ಅದ್ರೇನಾದ್ರೂ ಉರುಳಿದ್ಯಾ ನೋಡ್ತಾರೆ, ಉರುಳಿದ್ರೆ ನೋಡ್ತಾರೆ. ಅದಕ್ಕಾಗಿ ಅವ್ರು ಕರೆದಿರೋದು ತಪ್ಪೇನಿಲ್ಲ. ಅದು ಅದು ಪ್ರಜಾಪ್ರಭುತ್ವದಲ್ಲಿ ಅದೊಂದು ಕೂಡ ಗಮನಿಸಬೇಕಾದ ಒಂದು ಭಾಗ ಅದು.
ಒಂದು ಭಾಗ. ಹ್ಮ್ ಸರಿ.
ಅಂತ ಹೇಳಿದ್ರಲ್ಲ, ಅದಕ್ಕೆ ಉತ್ತರ ನಾನು ಕೊಡ್ತೀನಿ. ಮಾದಿಗ ಜಾತಿಗಳ ಮೂಲನೇ ಆದಿಜಾಂಬ, ನಿಜ ಅಲ್ವಾ ಸರ್?
ಸರ್ಕಾರದಕ್ಕೇನೆ ಇರೋದು.
ಆಮೇಲೆ ಈ ಒನ್ not one sub caste ಇದೆಲ್ಲ ಶೆಡ್ಯೂಲ್ ಕಾಸ್ಟಲ್ಲಿ ಮಾದಿಗ ಸಂಬಂಧಿತ ಜಾತಿಗಳು ಅರವತ್ತು ಜಾತಿ ಉಪಜಾತಿ ಬರ್ತದೆ. ಸಮಗಾರ ಕೂಡ ಆದಿಜಾಂಬ ಮಾದಿಗ ಸಂಬಂಧ. ಸಮಗಾರ, ಆದಿಗಾವಿಡ, ದಕ್ಕಲಿಗ, ಮಾಚಾಳ, ಮಿನಿ ಮಾದಿಗ, ಮಾದಾರ, ಅರಳಯ್ಯ, ಅರಳಿ, ಅರುಂಧತಿಯರು, ಜಾಂಬವರು, ಈ ತರ ಅರವತ್ತು ಉಪಜಾತಿಗಳು ಬರ್ತವೆ ಒನ್ not one ಸಬ್ ಕಾಸ್ಟಲ್ಲಿ. ಅರ್ಥ ಆಯ್ತಾ ಸರ್? ನೀವು ಕೇಳಿದ್ರಲ್ಲ ನಮ್ಮ ಸ್ನೇಹಿತರು ಅಧ್ಯಕ್ಷರು, ಅದಕ್ಕೆ ನಾನು ಹೇಳಿದೆ, ಇಲ್ಲ ನಾನು ಮಾತು ನೀವು ಹೇಳಿದ್ರಲ್ಲ ಆದಿಜಾಂಬ ಅಂತ. ಆದಿಜಾಂಬವ ಮೂಲ ಮಾದಿಗರ ಮೂಲ ಗುರು ಆದಿಜಾಂಬವ ಗುರು. ನಾವು ಈಗಲೂ ಕೂಡ ಆದಿಜಾಂಬ ಅಂದ್ರೆ ಇಟ್ಕೊಂಡಿದ್ದೀವಿ ನಾವು, ನಮ್ದು ಮೂಲ ಇದೆ.
ನಿಗಮನೆ ಅಂತ.
ನಿಗಮ ಈಗ ಸುದ್ದಿರಲ್ಲ. ಆದಿ ಮಾದಿಗರ ಮೂಲನೇ ಆದಿಜಾಂಬ. ನೀವು ಆಂಧ್ರಕ್ಕೆ ಹೋಗಿ ಜಾಂಬ, ಕೇರಳಕ್ಕೆ ಹೋಗಿ ಶಕ್ತಿ. ಇವತ್ತು ಇಂಡಿಯಾ ದೇಶದಲ್ಲಿ ಪೂರ ಚಮ, ಅಲ್ಲಿ ನಿಮ್ಗೆ ಹೇಳ್ತೀನಿ, ಮಹಾರಾಷ್ಟ್ರದಲ್ಲಿ ರವಿದಾಸ್ ಅವರು ಕೂಡ ಆದಿಜಾಂಬ ಮೂಲ.
ಜಮಾ.
ರವಿದಾಸ್, ಹರಳಯ್ಯ, ಮಾದಾರ ಚೆನ್ನಯ್ಯ, ಧೂಳಯ್ಯ, ಹೀಗೆ ಹತ್ತಾರು ಶರಣರಿದ್ದಾರೆ. ಅವರೆಲ್ಲರೂ ಕೂಡ ಆದಿಜಾಂಬದ ಮೂಲದಿಂದ ಬಂದಂತವರು. ಮತಂಗ ಋಷಿ ಇವೆಲ್ಲ ಇದೆ. ಮಾತಂಗ ಅರುಂಧತಿ ಈಗೆಲ್ಲ ಮದುವೆ ಗಿದುವೆ ಮಾಡ್ತಾರೆ ನೋಡಿ ಸರ್, ಅರುಂಧತಿ ಹೆಸರು ಹೇಳ್ತಾರೆ. ನಮ್ಮ ರಾಜಪ್ಪರು ಕೂಡ ಹೇಳಿದ್ರು. ಆದ್ರಿಂದ ಮಾದಿಗರ ಮೂಲನೇ ಆದಿಜಾಂಬ. ಆಯ್ತು ಸರ್. ಆಮೇಲೆ ಸದಾಶಿವ ಆಯೋಗದ ನಮ್ಮ ಸ್ನೇಹಿತರು ಹೇಳಿದ್ರು ನೋಡಿ, ಈ ಒನ್ not one ಸಬ್ಕಾಸ್ಟಲ್ಲಿ ಸದಾಶಿವ ರಿಪೋರ್ಟ್ ಅಲ್ಲಿ ಇಪ್ಪತ್ತೊಂದು ಉಪಜಾತಿಗಳು ಮಾದಿಗ ಸಂಬಂಧಿತ ಜಾತಿಗಳನ್ನ ಸರ್ಟಿಫೈ ಮಾಡ್ತಾರೆ. ಅವರು ಸದಾಶಿವ ಅವರು ಸರ್ ಜಸ್ಟಿಸ್ ಅವರು, ಸುಪ್ರೀಂ ಕೋರ್ಟ್ ಜಸ್ಟಿಸ್ ರಿಟೈರ್ ಅವರು ಈ ವರದಿಯನ್ನು ತಯಾರು ಮಾಡಲಿಕ್ಕೆ ಏಳು ವರ್ಷ ಸತತವಾಗಿ ಪ್ರಯತ್ನ ಮಾಡಿ ಏಳು ವರ್ಷ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆ, ತಾಲೂಕು, ಹಳ್ಳಿಗಳನ್ನೆಲ್ಲ ಪ್ರವಾಸ ಮಾಡಿರ್ತಾರೆ. ಏಳು ವರ್ಷ ಅಧ್ಯಯನ ಮಾಡಿ ಆ ರಿಪೋರ್ಟ್ ಅನ್ನು ತಯಾರು ಮಾಡಿ ಬಿಜೆಪಿ ಸರ್ಕಾರಕ್ಕೆ ಸದಾನಂದ ಗೌಡರು ಇದ್ದಾಗ ಸಬ್ಮಿಷನ್ ಮಾಡ್ತಾರೆ. ಅದನ್ನ ಸುಮ್ಮನೆ ನಾವು ಇಲ್ಲಿ ಮುಟ್ಟಿದ್ದೀವಲ್ಲ, ಪೇಪರ್ ಮುಟ್ಟಲ್ಲ ಅವ್ರು ಹಾಗೆ ಇಟ್ಬಿಡ್ತಾರೆ. ಸದಾನಂದ ಗೌಡರು, ಜಗದೀಶ್ ಶೆಟ್ಟರ್ ಮುಟ್ಟದೇ ಇಲ್ಲ. ಆಮೇಲೆ ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗ ಸ್ವಲ್ಪ ಹೋರಾಟ ಶುರುವಾಗ್ತದೆ. ಯಾವುದು ಒಳ ಸದಾಶಿವ ಆಯೋಗನ ಆಂಜನೇಯ ಅವರು ಬೇಕು ಅಂತಾರೆ, ಕೆಲವರು ಸಹೋದರರು ಮಂತ್ರಿಗಳು ಬೇಡ ಅಂತಾರೆ. ಈ ಐದು ವರ್ಷ ಬೇಕು ಬೇಡ ಅನ್ನೋ ಹೋರಾಟಕ್ಕೆ ಹದಿಮೂರಿಂದ ಹದಿನೆಂಟು ತನಕ ನಿರಂತರ ಹೋರಾಟ, ಸಂಘಟನೆಯವರು ಬೇಕು ಅಂತ ಹೋರಾಟ, ಕೆಲವರು ಬೇಡ ಅಂತ ಹೋರಾಟ, ಒಳಗಡೆ ಮತ್ತು ಹೊರಗಡೆ ಹೋರಾಟ. ಇದು ಸುಮಾರು ಹದಿನೆಂಟರಿಗೆ ತಲುಪುತ್ತದೆ. ನಂತರ ಕಾಂಗ್ರೆಸ್ ಚುನಾವಣಾ ಪ್ರಣಾಳಿಕೆಯಲ್ಲಿ ಒಂದು ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿ ಜನವರಿ ತಿಂಗಳಲ್ಲಿ ಚಿತ್ರದುರ್ಗದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಒಂದು ಮಹಾಸಭೆಯಲ್ಲಿ ಅಲ್ಲಿ ಸದಾಶಿವ ಆಯೋಗದ ನಾವು ಕಾಂಗ್ರೆಸ್ ಸರ್ಕಾರ ಬಂದ್ರೆ ಮಾನ್ಯ ಪರಮೇಶ್ವರ್ ಏನ್ ಗೃಹ ಮಂತ್ರಿ ಇದ್ದಾರೆ ಅವರೇ ಅವ್ರಿಗೆ ಅವರು ಸೂಚಿಸ್ತಾರೆ, ಅವರು ಸೂಚಿಸ್ತಾರೆ. ಮತ್ತೊಬ್ಬರು ಹಿರಿಯ ಮಾಜಿ ಸಚಿವರು ಅನುಮೋದಿಸ್ತಾರೆ ಸಭೆಯಲ್ಲಿ ಅಜೆಂಡಾ, ನಾವು ಕಾಂಗ್ರೆಸ್ ಸರ್ಕಾರ ಬಂದ್ರೆ ಒಳ ಮೀಸಲಾತಿ ಸದಾಶಿವ ಆಯೋಗದ ಏನಿದೆ ಅದನ್ನ ನಾವು ಜಾರಿಗೊಳಿಸ್ತೇವೆ ಅಂತ ಅವರು ಸ್ಪಷ್ಟವಾಗಿ ಚುನಾವಣೆ ಮ್ಯಾನಿಫೆಸ್ಟೋ ಹೇಳಿದ್ದಾರೆ. ಅದರಂತೆ ಆಮೇಲೆ ಇನ್ನೊಂದು ಸಿದ್ದರಾಮಯ್ಯ ಸಾಹೇಬರು ಏನು ಪರಿಶಿಷ್ಟ ಜಾತಿ ಉಪಪಂಗಡದಲ್ಲಿ ಬೋವಿ ಲಂಬಾಣಿ ಮಂತ್ರಿಗಳಿದ್ದಾರೆ, ಅವನ್ನೆಲ್ಲ ವಿಶ್ವಾಸ ತಗೊಂಡು ಈ ಕಾರ್ಯನ ಮಾಡಬೇಕು ಅಂತೇಳಿ ಹಿಂದೆ ಇದ್ದಾಗ ಮಾಡಕ್ ಆಗಲಿಲ್ಲ. ಬಿಜೆಪಿ ಅಲ್ಲಾಡ್ಸಕ್ಕೆ ಆಗಲಿಲ್ಲ, ಅದನ್ನ ಬಹಳ ಬಲಿಷ್ಠವಾಗಿತ್ತು. ಯಡಿಯೂರಪ್ಪನವರು ಏನೂ ಮಾಡಕ್ಕೆ ಆಗಲಿಲ್ಲ. ಆಯ್ತಾ? ಎಸ್ ಆರ್ ಬೊಮ್ಮಾಯಿ ಅವರು ಮತ್ತೆ ಯಾರು ಲಾ ಮಿನಿಸ್ಟರ್ ಮಾಧುಸ್ವಾಮಿ ಅವರು ಕಣ್ಣೊರ್ಸೋ ತರ ಮಾಡ್ಬಿಟ್ರು. ಅವರು ಇದಕ್ಕೆ ಏನು ಕಿಮ್ಮತ್ತು ಕೊಡ್ಲೇ ಇಲ್ಲ, ಅದ್ರಲ್ಲಿ ಬಿದ್ದೋಯ್ತು. ಅವರು ಸ್ಪಷ್ಟತೆ ನೀಡಕ್ ಆಗಲಿಲ್ಲ ಅವರು. ಯಾಕೆಂತಂದ್ರೆ ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನ್ ಸುಪ್ರೀಂ ಕೋರ್ಟ್ನ ಜಡ್ಜಸ್ ಏಳು ಪೀಠ ಆದೇಶ ಮಾಡಿದೆ, ಅದನ್ನ ಅತ್ಯಂತ ಗೌರವಪೂರ್ವಕವಾಗಿ ಅದನ್ನ ಅಕ್ಸೆಪ್ಟ್ ಮಾಡಿಕೊಂಡು ಈ ಒಂದು ಸದಾ ಇವರು ಯಾರು ನಾಗಮೋಹನ್ ದಾಸ್ ಅವರು ಇದು ಮಾಡಿದ್ದಾರೆ. ಆಯ್ತಾ? ಈ ಒಂದು ಸಣ್ಣ ಪುಟ್ಟ ವ್ಯತ್ಯಾಸಗಳಿರ್ತಾರೆ, ಸರಿಪಡಿಸಕ್ಕೆ ಅಷ್ಟೇ ಹೊರತು ಕಂಪ್ಲೀಟ್ ಅದನ್ನ ರಿಜೆಕ್ಟ್ ಮಾಡಕ್ಕಲ್ಲ, ಮಾಡೇ ಮಾಡ್ತಾರೆ. ಆ ಒಂದು ಅಚಲವಾದ ನಂಬಿಕೆ ಇದೆ. ಸಾಹೇಬ್.
ಸಿದ್ದರಾಮಯ್ಯ ಸಾಹೇಬರು ಗಂಟೆ ಹೇಳಿದ್ದಾರೆ ಜನನಾಯಕರು. ನಾವೆಲ್ಲರೂ ಕೂಡ ಅದನ್ನು ಆಶಾಭಾವನೆಯಲ್ಲಿದ್ದೀವಿ, ಮಾಡೇ ಮಾಡ್ತಾರೆ ಅಂತ ಹೇಳ್ತಾರೆ.
ಏನಿವತ್ತು ಸದಾಶಿವ ಆಯೋಗ ವರದಿಯ ವಿಚಾರವಾಗಿ ನಾವೆಲ್ಲ ಮೂವತ್ತು ನಲವತ್ತು ವರ್ಷಗಳಿಂದ ಸತತವಾಗಿ ಹೋರಾಟ ಮಾಡ್ಕೊಂಡು ಬಂದಂಥದ್ದನ್ನ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದು ನಮಗೆ ಒಳ್ಳೆ ನ್ಯಾಯವನ್ನು ಕೊಟ್ಟಿದೆ ಅಂತಕ್ಕಂಥ.